ಸುಮಾರು 340ರಿಂದ 350 ಕಿಲೋಮೀಟರ್ ನಿರಂತರವಾದಂತಹ ಪಾದಯಾತ್ರೆಯಲ್ಲಿ ತೊಡಗಿಕೊಂಡಿರುವಂತಹ ರಾಷ್ಟ್ರೀಯವಾದಿ ಚಿಂತಕ ವಾಗ್ಮಿ ನಾಡಿದ್ದಿನ dharmasthala ಲಕ್ಷದೀಪೋತ್ಸವದ ಸರ್ವಧರ್ಮ ಸಮ್ಮೇಳನದಲ್ಲಿ ಒಂದು ದಿಕ್ಸೂಚಿ ಭಾಷಣವನ್ನು ಮಾಡಲಿಕ್ಕಿರ್ತಕ್ಕಂತಹ ತನ್ವೀರ್ ಅಹಮದ್ ಅವರಿಗೆ ನಮ್ಮ ಜೊತೆಗಿದ್ದಾರೆ. ನಿರಂತರವಾಗಿ ಬೆಂಗಳೂರಿನಿಂದ ಇಲ್ಲಿಯ ತನಕವೂ ಕೂಡ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದಾರೆ. ನಾವೀಗ ಇರುವಂತಹ ಸ್ಥಳ charmadi ಯ ಮಠದ ಮಜಲಿಗೆ, ಮಠದ ಮಜಲ್ ಅನಂತರಾವ್ ಅವರ ಮನೆಗೆ ಹೋಗುವಂತಹ ಸ್ಥಳದಲ್ಲಿದ್ದೇವೆ. ಮಠದ ಮಜಲ್ ಅನಂತರಾವ್ ಅವರ ಮನೆಯಲ್ಲಿ ಈಗಾಗಲೇ ಊಟವನ್ನು ಮುಗಿಸಿ ವಾಪಸ್ಸಾಗಿರುವಂಥ ತನ್ವೀರ್ ಅಹಮದ್ ನಮ್ಮ ಜೊತೆಗೆ ಮಾತಾಡಲಿಕ್ಕಿದ್ದಾರೆ. ಸರ್, ಹೇಗಾಯಿತು ಅಲ್ಲಿಂದ ಇಲ್ಲಿಯ ತನಕದ ಜರ್ನಿ?
ನಾನು ಜೀವನದಲ್ಲಿ ಸರಿಸುಮಾರು 44 ದೇಶ ನೋಡಿದ್ದೇನೆ. ಆದರೆ ಇಲ್ಲಾಗ್ತಾ ಇರುವ ಅನುಭವ, ಇಲ್ಲಿ ಸಿಗ್ತಿರುವ ಒಂದು ಪ್ರೀತಿ, ಇಲ್ಲಿ ಕಾಣಿಸ್ಕೊಳ್ತಾ ಇರುವ ಒಂದು ದೇಶ ಕಟ್ಟುವ ಒಂದು ಸಂಸ್ಕೃತಿ ನಾನು ಎಂದೂ ನೋಡಿಲ್ಲ, ಯಾವತ್ತೂ ನೋಡೋಕ್ಕೆ ಅಸಾಧ್ಯ. ನನಗೆ ನೀವು ಹೇಳ್ದಂಗೆ ಶ್ರೀಸ್ಥಳ ಧರ್ಮಸ್ಥಳದಿಂದ ನನಗೊಂದು ಆಹ್ವಾನ ಬಂತು. ಬಂದು ಆ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ನೀವು ಬಂದು ನಮಗೆಲ್ಲರಿಗೂ ಉದ್ದೇಶಿಸಿ ಮಾತಾಡಿ ಅಂತ. ನಾನು ಅಂದ್ಕೊಂಡೆ ನಾನು ಹೋಗ್ಬೋದು ಅಂತ. ಆದರೆ ನನ್ನ ಸ್ನೇಹಿತರು, ನನ್ನ ಜೊತೆಯಲ್ಲಿರೋರು ಎಲ್ಲರೂ ಹೇಳಿದ್ರು, ನಾವು ಪಾದಯಾತ್ರೆ ಮಾಡೋಣ, ಇಲ್ಲಿ ಜನರಿಗೆ ಸತ್ಯವನ್ನು ಮೂಡಿಸೋಣ, ಏನಾದರೂ ಸತ್ಯವಿದ್ದರೆ ಆ ಸತ್ಯವನ್ನು ಅರ್ಥ ಮಾಡ್ಕೊಳ್ಳೋಣ ಅಂತ. ನಮ್ಗೆ ಕಾಣಿಸ್ಕೊಂಡಿದ್ದು ಕಾವಂತರು ಕೊಟ್ಟಿರುವ ಕೊಡುಗೆ, ಪ್ರೀತಿ, ಪ್ರೇಮ, ಈ ಶ್ರೀ ಕ್ಷೇತ್ರ dharmasthala ಮಾಡ್ತಾ ಇರುವ ಒಂದು ಒಳಿತು ಕೆಲಸ ಕಾಣಿಸ್ಕೊಂತು ನಮಗೆ.
ಓಕೆ, ಅಲ್ಲಿಂದ ಇಲ್ಲಿಯ ತನಕ ಬರುವಾಗ ಬಹಳಷ್ಟು ಜನರನ್ನು ಮಾತನಾಡಿಸಿದೆ ಸರ್. ಯಾವ ಅನುಭವ ನಿಮಗೆ ತುಂಬ ಖುಷಿ ಕೊಡ್ತು?
ತುಂಬ ಅನುಭವಗಳಿವೆ. ಒಂದು ಮಾತ್ರ ಹೇಳ್ತೀನಿ. ಒಂದು ದಂಪತಿ ಇಡ್ಲಿ ಮಾರ್ತಾಯಿದ್ರು. ನಾನು ಹೋಗ್ಬಿಟ್ಟು ಇಡ್ಲಿ ತಿಂದೆ. ಇಡ್ಲಿ ತಿನ್ನುವಾಗ ನಾನು ಹೇಳಿದೆ, ನಾನು ಕಾಸು ಕೊಡಲ್ಲಮ್ಮ, ಫ್ರೀಯಾಗಿ ಇಡ್ಲಿ ಕೊಡ್ತೀಯಾ ಅಂದರೆ ಕೊಡು ಅಂತ ಹೇಳಿದೆ. ಆತ ಹೇಳ್ದ, ಸರ್ ನೀವು ಹೇಳೋದೆಷ್ಟು ನಾನು ಕೊಡೋದಷ್ಟು ತೊಗೊಳ್ಳಿ ಸರ್ ಅಂತ ಇಡ್ಲಿಯೂ ಕೊಟ್ಟ, ಒಳ್ಳೆ ಇಡ್ಲಿ ಆರಿಸ್ಕೊಟ್ಟ. ದಯವಿಟ್ಟು ವೀಕ್ಷಕರು ನೋಡಬೇಕು, ಈಗ ಕೇಳಬೇಕು. ನಾನು ಎತ್ತಿ ಅವನಿಗೆ 500 ರೂಪಾಯಿ ಕೊಟ್ಟೆ. ಶ್ರೀಮತಿ ಬಂದರು. 500 ರೂಪಾಯಿ ನೋಡಿದ ತಕ್ಷಣ ಅವ್ನು ಗಾಬರಿ ಆಯಿತು, ಒಂದು ಇಡ್ಲಿಗೆ 500 ರೂಪಾಯಿ ಕೊಡ್ತಾಯಿದ್ದಾರಂತ. ಅವ್ರು ಶ್ರೀಮತಿ ಬಂದರು. ನಾನು ಕೇಳಿದೆ, ಏನಮ್ಮ ಮಕ್ಕಳ ಫೀಸ್ ಕಟ್ಟಿದ್ಯಾ ಅಂದರೆ ಹಿಂಗಂದರು. ನಾನು ಇನ್ನೂ ಎತ್ತು ಅವನಿಗೂ 3000 ರೂಪಾಯಿ ಕೊಟ್ಟಾಗ ಆತ ಹೇಳಿದ ಮಾತು ನನ್ನ ಕಿವಿಯಲ್ಲಿ ಈಗಲೂ ಓಡ್ತಾಯಿದೆ, ಸರ್ ನಿನ್ನೆ ನಮ್ಮ ಸ್ಟವ್ ಕಳೆದೋಯ್ತು ಸರ್, ಆ ಮಂಜುನಾಥನ ರೂಪದಲ್ಲಿ ನೀವು ಬಂದಿದ್ದೀರಾ ಅಂತ ಹೇಳ್ದ. ನೋಡಿ, ನನಗೆ ರೋಮ ನಿಂತ್ಕೊಳ್ತಾ ಇದೆ. ಆದಾಗ ನಮ್ಮ ತಿಮ್ಮಯ್ಯ ಕೊಂಡವಾಡಿಯವರು ಮತ್ತು ನಮ್ಮ ರಾಕೇಶ್ ಜೈನ್ ಅವರು ನಿರ್ಧಾರ ಮಾಡಿ ಹೇಳಿದರು, ಇವರಿಗೆ ಸ್ಟವ್ಗೆ ಮತ್ತು ಏನೇನು ಕಳೆದೋಗಿದೆ ಅದೆಲ್ಲ ನಾವು ಕೊಡಿಸೋಣ ಅಂತ. ಅದು ಅನುಭವ ನನಗೆ ತುಂಬ ತುಂಬ ಒಳ್ಳೆಯ ಅನುಭವ. ಅದಾದ ನಂತರ ನಾವು ಬಡವರ ಮಕ್ಕಳನ್ನ ನೋಡಿದ್ವಿ. ಈ ಶ್ರೀ ಕ್ಷೇತ್ರ dharmasthala ಅವರಿಗೆ ವಿದ್ಯಾಭಿಕ್ಷೆ ಕೊಡ್ತಾಯಿದ್ರು. ಫಸ್ಟ್ ಟೈಮ್ ಬಂದಿದ್ದಾರೆ. ಎಷ್ಟು ದೊಡ್ಡ ಕನಸಿದೆ ಅವ್ರದ್ದು. ಡಾಕ್ಟರ್ಸು, ಇಂಜಿನಿಯರ್ಸು, ಸೈಂಟಿಸ್ಟು, ಉದ್ಯಮಿಗಳು, ಒಂದಿಲ್ಲ ಎರಡಿಲ್ಲ. ನಾನು ಕೇಳಿದ್ರು ಎಲ್ಲ ಶ್ರೀ ಕ್ಷೇತ್ರ dharmasthala ನಿಮ್ಗೆ ಎಲ್ಲಿ ಕಾಣಿಸ್ತು ಅಂತ. ನಾನು ಹೇಳಿದೆ, ಇವರು ರೀಫಾರೆಸ್ಟೇಷನ್ ಮಾಡಿರುವ ಮರದಲ್ಲಿ ಆ ಹಕ್ಕಿ ಮೊಟ್ಟೆ ಹಾಕಿ ಅದರ ಧ್ವನಿಯಲ್ಲಿ ನಮಗೆ ಕಾವಂತವರು ಕಾಣಿಸ್ಕೊಂಡ್ರು. ಈ ಲೇಕ್ ರಿಜನರೇಷನ್ ಮಾಡಿರುವ ಒಂದು ಕೆರೆ ಪುನರ್ನಿರ್ಮಾಣ ಮಾಡಿರುವ ಅದರಲ್ಲಿ ಯಾವ ಹಸುಗಳು ನೀರು ಕುಡಿದು ಖುಷಿಯಾಗಿದ್ದರು, ಆ ಹಸುಗಳೆಲ್ಲ ಆ ಕರುವ ಒಂದು ಕೂಗಿನಲ್ಲಿ ಕಾವಂತರು ಕಾಣಿಸ್ಕೊಂಡ್ರು. ನಮಗೆ ತುಂಬ ಅದ್ಭುತವಾದ ಅನುಭವ ಸಿಕ್ತು. ನಾನು ಒಂದು ಮಾತು ಇಲ್ಲಿ ಸ್ಪಷ್ಟ ಪಡಿಸೋಕ್ಕೆ ನಾನು ಇಚ್ಛೆ ಪಡ್ತೇನೆ. 15,000 ಜನರನ್ನ ನಾವು ಮಾತಾಡಿದ್ವಿ, 15,000ಕ್ಕಿಂತ ಜಾಸ್ತಿ ಜನ ಮಾತಾಡಿಸ್ದ್ವಿ. ಯಾರಾದರೂ ಒಬ್ಬರು ವಿರುದ್ಧವಾಗಿ ಮಾತಾಡಿದ್ದಿದ್ರೆ ನನ್ನ ತಾಯಿಯ ಮೇಲೆ ಆಣೆ ನಾನು ವಾಪಸ್ ಹೋಗ್ತಾಯಿದ್ದೆ. ಯಾರು ಒಬ್ಬರು ವಿರುದ್ಧವಾಗಿ ಮಾತಾಡಿಲ್ಲ. ಎಲ್ಲರೂ ಈ ಧರ್ಮಸ್ಥಳದ ಬಗ್ಗೆ, ಪೂಜ್ಯ ವೀರೇಂದ್ರ ಹೆಗ್ಡೆಯವರ ಬಗ್ಗೆ ತೋರಿಸಿರುವ ಭಕ್ತಿ ಪ್ರೇಮ ನಮಗಂತೂ ತುಂಬ ಖುಷಿ ತಂದಿದೆ.
ಶ್ರೀ ಕ್ಷೇತ್ರ dharmasthala ಅಂತ ಹೇಳಿದರೆ ಸರ್ವಧರ್ಮ ಸಮನ್ವಯದ ಒಂದು ಕೇಂದ್ರ ಸ್ಥಾನ ಅಂತ ಕರೀತಾರೆ ಸರ್. ಅದಕ್ಕೆ ತಕ್ಕಂತಹ ರೀತಿಯಲ್ಲಿ ನೀವು ನಡಿಗೆಯಲ್ಲಿ ಬಂದಿದ್ದೀರಿ. ಆ ಸರ್ವಧರ್ಮ ಸಮನ್ವಯದ ಅರ್ಥವನ್ನು ಸಾಬೀತುಪಡಿಸುವಂತಹ ನಿಟ್ಟಿನಲ್ಲಿ ಬಹಳ ಒಂದು ದೊಡ್ಡ ಮೆಟ್ಟಿಲನ್ನು ಇಟ್ಟಿದ್ದೀರಿ ಅಂತ ಅನ್ಸುತ್ತೆ. ನಿಮ್ಗೆ ಏನು ಅನ್ಸುತ್ತೆ ಸರ್ ಈ ಬಗ್ಗೆ, ಈ ಮಾತಿನ ಬಗ್ಗೆ?
ನೋಡಿ, ಅದು ಧರ್ಮದ ಸ್ಥಳ. ಧರ್ಮವೆಂದರೆ ಏನು? ಎಲ್ಲಿ ಪ್ರೀತಿ ಇದೆ ಅಲ್ಲಿ ಧರ್ಮ, ಎಲ್ಲಿ ತ್ಯಾಗ ಇದೆ ಅಲ್ಲಿ ಧರ್ಮ, ಎಲ್ಲಿ ಪ್ರೇಮವಿದೆ ಅಲ್ಲಿ ಧರ್ಮ, ಎಲ್ಲಿ ಭಾರತ ವಿಶ್ವ ಕಟ್ಟುವ ಒಂದು ಸಂಸ್ಕೃತಿ ಇದೆ ಅದೇ ಧರ್ಮ. ಅದು ಧರ್ಮದ ಸ್ಥಳ. ಅದೇ dharmasthala ಮಾಡ್ತಾ ಇರೋದು ವಿದ್ಯೆ ಭಿಕ್ಷೆ, ಸ್ತ್ರೀ ಶಕ್ತಿ, ಪುನರ್ವಿಕಾಸ ಆ್ಯಂಡ್ ನವಜೀವನ, ಒಂದಿಲ್ಲ ಎರಡಿಲ್ಲ ಕಾರ್ಯಕ್ರಮ. ಹಾಗಾಗಿ ಆ ಧರ್ಮದ ಸ್ಥಳ ನಾನು ಸ್ವಲ್ಪ ಅವರ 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 ಸಾನ್ನಿಧ್ಯದಲ್ಲಿ, ಅವರ ಪೂಜ್ಯರ ಆಶೀರ್ವಾದದಿಂದ ನನಗೂ ಒಂದು 0.001% ಸಿಕ್ಕಲಿ ಅಂತ ನಾನು ಅಪೇಕ್ಷೆಯಿಂದ ಹೋಗ್ತಾ ಇದ್ದೇನೆ.
ಬರುವಾಗ ಜನರು ಕೊಟ್ಟಂಥ ಪ್ರೀತಿಯ ಬಗ್ಗೆ ಏನು ಹೇಳ್ತೀರಿ?
ಕಾಸು ಕೊಟ್ಟರೆ ಅಕೌಂಟಲ್ಲಿ ಇಡ್ಬೋದು, ಪ್ರೀತಿ ಕೊಟ್ಟರೆ ಎಲ್ಲಿಟ್ಕೊಳ್ಬೇಕು ಗೊತ್ತಿಲ್ಲ. ನನಗೆ ಮನಸ್ಸು ಉಕ್ಕಿ ಬಂದಿದೆ. 80 ವರ್ಷ ಜನರು ಬಂದ್ಬಿಟ್ಟು ಕಾಲು ನಮಸ್ಕಾರ ಮಾಡೋಕ್ಕೆ ಬರ್ತಾರಂತ ಹೇಳಿದರೆ ನನಗೆ ನನ್ನ ತಂದೆ ಸಮಾನ ವಿಷ್ಣುವರ್ಧನ್ ಸಾಹೇಬರು ಹೇಳ್ತಾಯಿದ್ರು ಯಾವತ್ತು, ಯೋಗ್ಯತೆ ಇಲ್ಲದ್ರೂ ಕೆಲವೊಮ್ಮೆ ಯೋಗ ಬರುತ್ತೆ, ಆವಾಗ ನಾವು ಯೋಗ್ಯರಂಗೆ ನಾವು ನಡ್ಕೊಂಡು ಹೋದರೆ ಆ ದೇವರು ನಮಗೆ ಯೋಗ್ಯತೆಯೂ ಕೊಡ್ತಾನಂತ. ಆ ದೇವರು ನನಗೂ ಯೋಗ್ಯತೆ ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಸಾಹೇಬ್ರೆ.
ಇನ್ನೇನು ಕೆಲವೇ ಗಂಟೆಗಳಲ್ಲಿ ಧರ್ಮಸ್ಥಳವನ್ನು ತಲುಪಲಿಕ್ಕಿದ್ದೀರಿ ಸರ್, ಯಾವ ನಿರೀಕ್ಷೆ ಇದೆ? ಇನ್ನೇನು ಸುಮಾರು ಈಗಾಗಲೇ 300 ಕಿಲೋಮೀಟರ್ ತಲುಪಿ ಆಗಿದೆ ನೀವು, ಇನ್ನು ಕೆಲ ಕಿಲೋಮೀಟರ್ ಅಷ್ಟೇ ಬಾಕಿ ಇದೆ.
ನಿರೀಕ್ಷೆ ಏನಿಲ್ಲ, ನಾವು ದುರ್ಬಲರು, ನಮ್ಗೆ ಅಜ್ಞಾನಿಗಳು. ಆ ಜಾಗದಿಂದ ನಮ್ಗೆ ಸ್ವಲ್ಪ ಶಕ್ತಿ ಸಿಕ್ಕಲಿ, ನಮಗೆ ಸ್ವಲ್ಪ ಜ್ಞಾನ ಸಿಕ್ಕಲಿ. ನಮ್ಗೆ ಒಂದು ಪರಿಕಲ್ಪನೆ ಇದೆ, ಹೇಗೆ ನಮ್ಮ ಕುವೆಂಪು ಅವರು ಹೇಳ್ತಾರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಆ ಸರ್ವ ಜನಾಂಗದ ಶಾಂತಿಯ ತೋಟ, ಭಾವೈಕ್ಯತೆಯ ಭಾರತ, ಪ್ರೇಮದ ಭಾರತ ನಮ್ಮ ಕಣ್ಣಿಂದ ನಾವು ನೋಡಬೇಕು, ನಮ್ಮ ಮಕ್ಕಳಿಗೆ ಸುಂದರವಾದ ಭಾರತ ಕೊಡಬೇಕಂತ ಒಂದು ಆಸೆ ಇದೆ.
ಓಕೆ, ಇಕೋ ಪೀಸ್.
ಇದು ವಿಶೇಷವಾದದ್ದು. ಇದು ಜಪಾನಿನಲ್ಲಿ ಯುದ್ಧ ಆದಾಗ ಹಿರೋಶಿಮಾ ನಾಗಸಾಕಿಯಲ್ಲಿ ಒಂದು ಹುಡುಗಿಗೆ ರೇಡಿಯೇಷನ್ ಆಗುತ್ತೆ. ರೇಡಿಯೇಷನ್ ಆದಾಗ ಆ ಹುಡುಗಿ ಯಾರೋ ಹೇಳ್ತಾರೆ, ನೀನು ಪೇಪರಲ್ಲಿ ಹಕ್ಕಿ ಮಾಡಿದ್ರೆ ನೀನು ಗುಣಮಟ್ಟ ಆಗ್ತಾನಂತ. ವಿಶ್ವದಲ್ಲಿ ಶಾಂತಿವಿರಲಿ ಅಂತ ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೆಯುತ್ತೆ. ಹಾಗಾಗಿ ಶಾಂತಿ, ವಿಶ್ವಶಾಂತಿ ಇರಲಿ ಅಂತ ನಾನು ಇದನ್ನು ಹಾಕ್ಕೊಂಡು ಬಂದಿದ್ದೇನೆ.
ಓಕೆ ಸರ್, ನಿಮ್ಮ ತಂಡ ನಿಮಗೆ ಯಾವ ರೀತಿಯಾಗಿ ಸಾಥ್ ಕೊಡ್ತು?
ಇದು ತಂಡ ಇಲ್ಲ, ಇದು ಅಣ್ಣ, ತಮ್ಮ, ಮಗ, ಭಾವ, ಪ್ರೀತಿ. ಇದು ಒಂದು ಪರಿವಾರ. ಇದು ತಂಡ ಇಲ್ಲ. ತಂಡ ಅಂದರೆ ನಾಳೆ ಮತ್ತೊಬ್ಬ ಬರ್ಬೋದು. ಇದು ಪರಿವಾರ. ನಮ್ಗೆ ಗೊತ್ತಿಲ್ಲ ಈ ಪರಿವಾರ ಹೇಗೆ ಉತ್ಪತ್ತಿಯಾಯಿತು, ಈ ಪರಿವಾರಕ್ಕೆ ನಾವು ಏನೇನು ಮಾಡಬೇಕು ಅಂತ ಗೊತ್ತಿಲ್ಲ. ಇದು ಸುಂದರವಾದ ಪರಿವಾರ, ಪ್ರೀತಿಯ ಪರಿವಾರ.
ಸರ್, ಈ ಪರಿವಾರದ ದೊಡ್ಡಣ್ಣನ ಬಗ್ಗೆ ಏನು ಹೇಳ್ತೀರಿ?
ಸರ್, ದೊಡ್ಡಣ್ಣನ ಬಗ್ಗೆ ನಾವು ಮಾತಾಡೋಷ್ಟು ದೊಡ್ಡವರಲ್ಲ. ಆದರೆ ಇವತ್ತು ನಿನ್ನೆ ನಾವು ಒಂದು ಹೋಟ್ಲಲ್ಲಿದ್ವಿ. ನಮಗೊಂದು ಹೊಸ ಇನ್ಫಾರ್ಮೇಷನ್ ಏನು ಬಂತು ಅಂತಂದರೆ, ಕಳೆದ 93 ವರ್ಷದಿಂದ ಏನು ಲಕ್ಷ ದೀಪೋತ್ಸವ ನಡೀತಾ ಇದೆ, ಆ ಲಕ್ಷ ದೀಪೋತ್ಸವದಲ್ಲಿ ಮೊದಲನೇ ಬಾರಿಗೆ ಯಾರಾದರೂ ಮುಖ್ಯ ಅತಿಥಿ ಪಾದಯಾತ್ರೆ ಬರ್ತಾ ಇದ್ದಾರೆ ಅಂತಂದರೆ ಇದು ಮೊದಲನೇ ಅವರು ನಮ್ಮ ಅಣ್ಣ ತನ್ವೀರ್ ಅಣ್ಣ ಅವರು ಸರ್. ನಮಗೆ ತುಂಬ ಖುಷಿ ಆಗ್ತಾಯಿದೆ. ನಾವು ಅಲ್ಲಿಂದ ಏನು ನಡ್ಕೊಂಬರ್ತಾ ಇದ್ವಿ, ನಮಗೆ ಶಕ್ತಿ ಕಡಿಮೆ ಆಗ್ತಾಯಿಲ್ಲ, ಶಕ್ತಿ ಹೆಚ್ಚಾಗ್ತಾ ಇದೆ. ನಾವು ಬಂದಷ್ಟು ಬಂದಷ್ಟು ನಮಗೆ ಏನೋ ಕ್ರೇಜ್ ಜಾಸ್ತಿ ಆಗ್ತಾಯಿದೆ. ಓ, ನಮ್ಮದು ನಾವೇನು ಡೆಸ್ಟಿನೇಷನ್ ಅಂದ್ಕೊಂಡಿದ್ವಿ ಅದು ಬರ್ತಾಯಿದೆ. ಬಟ್ ಮನಸ್ಸಲ್ಲಿ ತುಂಬ ಬೇಜಾರಾಗ್ತಾಯಿದೆ. ಯಾಕೆ ಅಂತಂದರೆ ನಾಳೆದಿಂದ ವಾಪಸ್ ನಮ್ಮ ನಮ್ಮ ಕೆಲಸದ ನಾವು ತೊಡಗ್ಬಿಡ್ತೀವಿ. ನಮ್ಮ ಏನು ನಾವು ಒಂದು ಪರಿವಾರ ಇದ್ದೀವಿ ಅಂದರೆ ಸಿಗ್ತೀವಿ ಪುನಃ ಡೈಲಿ ವೀಕ್ಲಿ ಒಂದು ಎರಡು ಸತಿ ಸಿಗೋದು ಇದ್ದೇ ಇರುತ್ತೆ. ಬಟ್ ಈ ಜರ್ನಿ ಏನಿದೆಯೋ ಅದನ್ನು ನಾವು ತುಂಬ ಮಿಸ್ ಮಾಡ್ಕೊಳ್ತೀವಿ ಸರ್.
ಸರ್, ಇದು ಒಂದು ಬರೀ ಪಾದಯಾತ್ರೆ ಅಲ್ಲ. ಇದು ಪಾದಯಾತ್ರೆಯಲ್ಲಿ ಸಾವಿರಾರು ಜನನ ನಾಡಿ ಮಿಡಿತನ, dharmasthala ದ ಬಗ್ಗೆ ಅವರ ಅಪೇಕ್ಷೆ ಹಾಗೂ ಅವರ ಭಕ್ತಿ ಭಾವನೆಗಳನ್ನು ಅರ್ಥ ಮಾಡ್ಕೊಂಡು ಬರ್ತಕ್ಕಂಥ ಒಂದು ಪಾದಯಾತ್ರೆ. ನಿಜಕ್ಕೂ ನನಗೂ ಸಹ ಇದೊಂದು ಹೊಸ ಅನುಭವ. ನಾನು ಎಲ್ಲೂ ಪಾದಯಾತ್ರೆ ಮಾಡಿಲ್ಲ. ನನ್ನ ಮಗಳ ಮದುವೆನೂ ಇಲ್ಲೇ dharmasthala ದಲ್ಲಿ ಮಾಡಿದ್ದೆ 2020ರಲ್ಲಿ. ಆವಾಗಲೂ ಬಸ್ಸಲ್ಲಿ ಬಂದ್ವಿ, ಕಾರಲ್ಲಿ ಬಂದ್ವಿ, ಕಾರಲ್ಲಿ ಹೋದ್ವಿ. ಈ ಥರ ಒಂದು dharmasthala ದ ಪಾದಯಾತ್ರೆ ಇದು ವಿಶೇಷವಾದ್ದು. ನಿಜಕ್ಕೂ ನಮಗೆ ರೋಮಾಂಚಕರ. ನನಗೆ ತನ್ವೀರ್ ಸರು ಇಷ್ಟೊಂದು ಅದ್ಭುತವಾದ ಪಾದಯಾತ್ರೆ ಅಂತ ನನಗೆ ಗೊತ್ತಿರಲಿಲ್ಲ. ನಾವು ಹೊರಟಾಗಲೂ ಇಷ್ಟೊಂದು ಜನರ ಮೀಟ್ ಮಾಡ್ತಾರೆ, ಇಷ್ಟೊಂದು ಜನರಿಗೆ ಕಷ್ಟ ಸುಖಗಳಿಗೆ ಭಾಗಿಯಾಗ್ತಾರೆ ಅಂತಕ್ಕಂಥದ್ದು ಕೂಡ ಗೊತ್ತಿರಲಿಲ್ಲ. ನಾವು ಬರ್ತಾ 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 ಹಾದಿನಲ್ಲಿ ದಾರಿನಲ್ಲಿ ಎಷ್ಟು ಜನಕ್ಕೆ ಅವರು ಕಷ್ಟ ಸುಖಕ್ಕೆ ಭಾಗಿಯಾದರು. ವೃದ್ಧಾಶ್ರಮ ಇರ್ಬೋದು, ಒಂದು ಚಿಲ್ಲರೆ ಅಂಗಡಿ ಇರ್ಬೋದು, ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಮಂದಿರಗಳಿರ್ಬೋದು, ಎಲ್ಲ ಕಡೆ ಹೋಗಿ ನಾವು ನೋಡ್ಕೊಂಬಂದಾಗ ನಮಗೆ dharmasthala ದವರು ಎಷ್ಟು ಕೆಲಸ ಕಾರ್ಯಗಳು ಮಾಡ್ತಾಯಿದ್ದಾರೆ ಅಂತಕ್ಕಂಥದ್ದು ಅರಿವಾಯಿತು. ಅಣ್ಣನು ನಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಬಂದರು ತನ್ವೀರಣ್ಣ. ನಮಗೆ ಭಾಳ ಖುಷಿ ಇದೆ. ನಿಜವಾಗ್ಲೂ ಆ ಮಂಜುನಾಥ ಸ್ವಾಮಿ ಇನ್ನಷ್ಟು ಆ ಪೂಜ್ಯರಿಗೆ ಶಕ್ತಿ ಕೊಡಲಿ. ಈ ಸರ್ಕಾರ ಮಾಡದಿರ್ತಕ್ಕಂಥ ಒಂದು ದೊಡ್ಡ ಕೆಲಸವನ್ನು ಪೂಜ್ಯರು ಕಾವಂದರು ಮಾಡ್ತಾಯಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ನಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ, ಹೀಗೆ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, 93ನೇ ಸರ್ವಧರ್ಮ ಸಮ್ಮೇಳನದ ಮುಖ್ಯ ಅತಿಥಿ ಮೊಟ್ಟ ಮೊದಲ ಬಾರಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅನ್ನುವಂಥ ಇತಿಹಾಸವನ್ನು ಬರೀತಾ ಇದ್ದೀರಿ, ಏನು ಹೇಳ್ತೀರಿ?
ನನಗೆ ಗೊತ್ತೇ ಇರಲಿಲ್ಲ ಯಾರೂ ಬಂದಿಲ್ಲ ಅಂತ. ಇತಿಹಾಸ ಇಲ್ಲ ಇದು. ಅವರು ಇತಿಹಾಸ ಮಾಡಿದ್ದಾರೆ. ಆ ಇತಿಹಾಸವನ್ನು ನೋಡೋಕ್ಕೆ ಬರ್ತಾಯಿದ್ದೀವಿ ನಾವು ನಮ್ಮ ಕಣ್ಣಾರೆ. ನಾವು ಯಾರ್ರೀ? ನಾನು ಒಂದು ಮಾತು ಯಾವಾಗಲೂ ಹೇಳ್ತೇನೆ, ನಮ್ಮ ಅಶೋಕ ಸ್ತಂಭದಲ್ಲಿ 4 ಸಿಂಹ ಇದೆ. ನಾಲ್ಕನೆಯ ಸಿಂಹ ನಾವು ಕಾಣಿಸ್ಕೊಳ್ಳಲ್ಲ.
ಆದರೆ ನಾವು ಎದ್ದು ಬಂದರೆ ಆ ಸಿಂಹಯ ಗರ್ಜನೆ, ಆ ಸಿಂಹಯ ಶಕ್ತಿ ಎಲ್ಲರಿಗಿಂತ ಹೆಚ್ಚಾಗಿರುತ್ತೆ. ಆ ಸಿಂಹ ಶಕ್ತಿ ನೀವು ನೋಡ್ಬೋದು. ಆ ಸಿಂಹ ನಾವು, normal common people, normal common people. ಅವರು ಕಾವಂತರ ಬಗ್ಗೆ ಹಾಗೂ ಈ ಶ್ರೀ ಕ್ಷೇತ್ರ dharmasthala ಬಗ್ಗೆ ನಮಗೆ ಅನೇಕ ಅನೇಕ ರೆಸ್ಪೆಕ್ಟು, ಪ್ರೀತಿ, ಪ್ರೇಮ ಇದೆ. ಯಾಕಂದರೆ ಅವ್ರು ಕೊಟ್ಟಿರುವ ಕೊಡುಗೆಗೋಸ್ಕರ.
Thank you sir, ನಮ್ಮ ಜೊತೆಗೆ ಮಾತನಾಡೋದಕ್ಕೆ. ಇದು ತನ್ವೀರ್ ಅಹಮದ್ ಅವರ ಮಾತು, ಜೊತೆಗೆ ಅವರ ಸಹ ಅವರ ಜೊತೆಗೆ ಬಂದವರ ಮಾತು. ಅವ್ರು ಹೇಳ್ತಾ ಇರುವಂಥದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೋಸ್ಕರವಾಗಿ ಮತ್ತು ಅವರು ಮಾಡಿದಂತಹ ಸೇವೆಗೋಸ್ಕರವಾಗಿ ನಾವು ನಿರಂತರವಾದಂಥ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ, ಅದೇ ನಮಗೆ ಶಕ್ತಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, charmadi.